ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಬಂದು ಒಂದು ಸಿಂಪಲ್ ಹಾಗೆ ಗ್ರ್ಯಾಂಡ್ ಡೆಕೋರೇಷನ್ ಅಂತಲೇ ಹೇಳ್ಬಹುದು. ಬರ್ತ್ಡೇ ಸೆಲೆಬ್ರೇಷನ್ಗೆ ಚಿಕ್ಕದಾಗಿ ಜಾಗ ಇದ್ದಾಗ ಯಾವ ರೀತಿ ನಾವು ಅದನ್ನು ಕವರ್ ಮಾಡಬಹುದು ಅಂತಲೇ ನಾನಿವತ್ತು ಮನೆಯಲ್ಲಿಯೇ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ನನಗೆ ಹೆಂಗೆ ಅನಿಸುತ್ತೆ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಮೊದಲಿಗೆ ನಾವು ಗಮನಿಸಬೇಕಾಗಿದ್ದು ಏನಪ್ಪ ಅಂತ ಅಂದರೆ, ರಾತ್ರಿ ಟೈಮ್ ಆಗಿರೋದ್ರಿಂದ ಬೆಳಕು ನಮ್ಮ ಮುಖದ ಮೇಲೆ ಬಿದ್ದಾಗಲೇ ಫೋಟೋ ಚೆನ್ನಾಗಿ ಬರೋದು, ಕತ್ತಲೆ ಇದ್ದಾಗ ಚೆನ್ನಾಗಿ ಬರಲ್ಲ. ನಿಮ್ಮ ಮನೆಯಲ್ಲಿ ಲೈಟ್ ಬೆಳಕು ಮುಖದ ಮೇಲೆ ಯಾವ ಕಡೆ ಬೀಳತ್ತೆ ನೋಡಿಕೊಂಡು ಆ ಕಡೆ ನೀವು ಡೆಕೋರೇಷನ್ ಮಾಡಿಕೊಂಡ್ರೆ ಫೋಟೋಸು ತುಂಬ ಚೆನ್ನಾಗಿ ಬರುತ್ತೆ.
ಮೊದಲಿಗೆ ನಾನು ಇಲ್ಲಿ ಕಿಟಕಿ ಬೆಳಕು ಕಾಣಿಸ್ಬಾರ್ದು ಅಂತ ಆ ಸ್ಕ್ರೀನ್ ಜೊತೆಗೆ ಒಂದು ಬ್ಲ್ಯಾಕ್ ಸ್ಕ್ರೀನನ್ನು ಹಾಕ್ತಾಯಿದ್ದೀನಿ. ನಾವಿಲ್ಲಿ ಬಲೂನ್ ಕಾಂಬಿನೇಷನ್ನು ನೋಡಬೇಕಾಗತ್ತೆ. ಬ್ಲ್ಯಾಕ್ ಆದರೆ ಡಾರ್ಕಾಗಿ ಸ್ಕ್ರೀನು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣದಲ್ಲಿ ಇದನ್ನು ಸ್ಕ್ರೀನ್ನ ಹಾಕ್ತಾ ಇರೋದು. ಸೊ ಇವತ್ತು ಭುವನನ ಬರ್ತಡೇ ಇದೆ, ಆದ್ದರಿಂದ ನಾವು ಮನೆಯಲ್ಲೇ ಅಂದ್ಕೊಂಡು ಇರದೆ ಒಂದು ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಬ್ಲ್ಯಾಕ್ ಇರೋದ್ರಿಂದ ಸ್ಕ್ರೀನು ಪಿಂಕು ಹಾಗೆ ಸಿಲ್ವರ್ ಕಾಂಬಿನೇಷನ್ನಲ್ಲಿ ಹಿಂದ್ಗಡೆ ಈ ಥರ ಒಂದು ಮಿಣ ಮಿಣ ಪೇಪರ್ ಅದು ಬರುತ್ತೆ ಸೆಟ್ಟಲ್ಲಿ, ಅದನ್ನು ಹಾಕಿ ಸ್ಲೆಪ್ಲರ್ ಹೊಡಿತಾ ಇದ್ದೀನಿ. ಬಟ್ಟೆಗೆ ಏನೂ ಆಗೋದಿಲ್ಲ, ಡಬಲ್ ಟೇಪ್ ಆದರೆ ಅಂಟೋದಿಲ್ಲ ಅಲ್ವಾ, ಆ ಕಾರಣದಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ಫಸ್ಟು ಫುಲ್ಲು ಹಿಂದ್ಗಡೆ ಒಂದು ಲೇಯರ್ ಎಲ್ಲ ಪಿಂಕ್ ಹಾಕಿ ನಂತರ ಆ ಕಡೆ ಈ ಕಡೆ ಇದರಲ್ಲಿ ಸಿಲ್ವರ್ನ ಹಾಕ್ತಾಯಿದ್ದೀನಿ. ಸೊ ನೋಡಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಟೈಮು ಫೋಟೋಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಫೈನಲಿ ನೀವು ನೋಡ್ ನೋಡಬಹುದು ಕೊನೆಯಲ್ಲಿ. ಇದೆಲ್ಲ ಮನೆಯಲ್ಲೇ ಅಂದರೆ ನೀವು ಒಂದು ಸರಿ ದುಡ್ಡು ಹಾಕ್ಬಿಟ್ಟು ತಗೊಂಡ್ರೆ ಅದನ್ನು ಮನೆಯಲ್ಲೇ ನೀವು ಯಾವುದೇ ಫಂಕ್ಷನ್ಗೂ ಡಿಫ್ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿಕೊಂಡು ಅದನ್ನು ತಿರ್ಗಾ ಜೋಪಾನವಾಗಿ ಎತ್ತಿಟ್ಟರೆ ನೆಕ್ಸ್ಟ್ ಟೈಮ್ಗೆ ಆಗತ್ತೆ. ಸ್ವಲ್ಪ ಡೆಕೋರೇಷನ್ನು ಡಿಸೈನು ಚೇಂಜ್ ಮಾಡ್ಕೋಬಹುದು ನೆಕ್ಸ್ಟ್ ಬೇರೆ ಬೇರೆ ಸೆಲೆಬ್ರೇಷನ್ಗಳಿಗೆ. ಇದನ್ನೆಲ್ಲ ಹಾಳು ಮಾಡಿದ್ರೆ ಯಾವಾಗಲೂ ನೀವು ಖರ್ಚು ಮಾಡಬೇಕಾಗತ್ತೆ. ನಾನಿಲ್ಲಿ ಲೆಂತಿ ನೋಡಿಕೊಂಡು ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಏನು ಅಂದ್ಕೊಂಡು ಅದೇ ರೀತಿ ನಾನು ಡೆಕೋರೇಷನ್ನ ಮಾಡ್ತಾಯಿದ್ದೀನಿ. ಸೊ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ನನಗೆ ಅಕ್ಕ ಇಬ್ಬರೂ. ಹಾಗೆ ನಾನು ಸಹ ಬೇಗ ಬೇಗ ಮಾಡಿ, ಹಾಗೆ ನೀವು ಮುಂದಿನ ವ್ಲಾಗಲ್ಲೂ ನೀವು ನೋಡಬಹುದು ಬರ್ತಡೇ ಎಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ಯಾರ್ಯಾರು ಬಂದಿದ್ದರು, ಹಾಗೆ ಏನೇನು ರೆಸಿಪಿಗಳು ಮಾಡಿದ್ವಿ ಅಂತ. ತುಂಬ ಬರ್ತಡೇ ಅಂತ ಅಂದರೆ ಒಂಥರ ಜೋಶು, ಅದು ಮಕ್ಕಳ ಬರ್ತಡೇ ಅಂದರೆ ಫುಲ್ ಅವನಿಗಂತೂ ಫುಲ್ಲು ಖುಷಿ. ಕೊನೆಯಲ್ಲಿ ನೀವು ನೋಡಬಹುದು. ಯಾರಿಗೇ ಆಗಲಿ ಬರ್ತಡೇ ಅಂದರೆ ಚಿಕ್ಕ ವಯಸ್ಸಲ್ಲಿ ಎಷ್ಟು ಸಂತೋಷ ಸಂಭ್ರಮ ಇರುತ್ತಲ್ವ, ಅದೇ ರೀತಿ ಅವನು ಅವನೂ ಸಹ ತುಂಬ ಖುಷಿಪಟ್ಟ. ನಾವು ಮಾಡ್ತಿದ್ರೆ ಬಂದು ಬಂದು ಅವತ್ತೆಲ್ಲ ಫುಲ್ ನಿದ್ದೆನೇ ಮಾಡಿಲ್ಲ, ಫುಲ್ಲು ಮುಟ್ಟೋದು ಮಾಡೋದು ಅದ್ಯಾಕೆ ಇದ್ಯಾಕೆ ಅನ್ನೋದು ಎಲ್ಲ ಮಾಡ್ತಾ ಇದ್ದ. ನಾವು ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಹೇಗೆ ಏನು ಅಂತ ಅಂದ್ಕೊಂಡು ನಾವು ಡೆಕೋರೇಷನ್ ಮಾಡ್ತಾಯಿದ್ವಿ. ತುಂಬ ಎಂಜಾಯ್ಮೆಂಟಲ್ಲಿ ಮಾಡಿದ್ವಿ ಅಂತಲೇ ಹೇಳ್ಬಹುದು. ಹಾಗೆ ಬರ್ತಡೇ ಹ್ಯಾಪಿ ಬರ್ತಡೇ ಅನ್ನೋದು ಒಂದು ತೆಗೆದು ಅದು ಇದಕ್ಕೆ ಮ್ಯಾಚಿಂಗ್ ಬ್ಲ್ಯಾಕ್ ಕೊಟ್ಟಿದ್ದರು. ಸೊ ಸೆಟ್ ಆಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಇದನ್ನು ಕಾಂಬಿನೇಷನಲ್ಲಿ ಹಾಕ್ತಾಯಿದ್ವಿ. ಅವನ ಕೇಕ್ ಬಂದು ಸ್ಪೈಡರ್ ಮ್ಯಾನ್ ಮಾಡಿಸಿದ್ದು. ಸೊ ಬ್ಲ್ಯಾಕು ಹಾಗೆ ರೆಡ್ಡಲ್ಲಿ ಕಾಂಬಿನೇಷನಲ್ಲಿ ಇರೋದ್ರಿಂದ ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಆ ಕಡೆ ಈ ಕಡೆ ಎಲ್ಲ ಜಾಗ ಇರುತ್ತೆ, ಅದನ್ನು ಫಿಲ್ ಮಾಡೋದು ಹೇಗೆ, ಬಲೂನ್ಸ್ ಬೇರೆ ಕಮ್ಮಿ ಇತ್ತು. ಆ ಸಂದರ್ಭದಲ್ಲಿ ನಾವು ಏನು ಮಾಡೋದು ಅಂತ ನೋಡಿ ಯೋಚನೆ ಮಾಡಿ ನಂತರ ಒಂದು ಸ್ಕ್ರೀನ್ ಕೋಲನ್ನು ತಗೊಂಡು ಅದನ್ನು ನಿಲ್ಲೋದಕ್ಕೆ ಒಂದು ಒಂದು ಬಾಕ್ಸ್ ಒಳಗಡೆ ಅಕ್ಕಿ ಹಾಕ್ಬಿಟ್ಟು ಅದನ್ನು ನಿಲ್ಲಿಸಿ ಈ ಥರ ಬಲೂನ್ಸ್ಗಳು ಕಟ್ಟಿ ಅದಕ್ಕೆ ಸುತ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಯಾವುದೇ ರೀತಿ ಸ್ಟಿಕ್ಸ್ ಆಗಲಿ, ಅಂದರೆ ಪ್ಲಾಸ್ಟರ್ ಅಂತೀವಲ್ವ ಅದಾಗಲಿ ದಾರ ಆಗಲಿ ಏನೂ ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಇರುವಂಥದ್ದನ್ನೇ, ಅಂದರೆ ಕೇವಲ ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡಿರೋದ್ರಿಂದ ಒಂದು ಐಡಿಯಾಸ್ ಇರುತ್ತೆ. ಇವಾಗ ಟೇಪ್ ಹಾಕಿದ್ರೆ ನಿಲ್ಲತ್ತೆ ಅದು ಇದು ಅಂತ ಇರುತ್ತಲ್ವ, ಆ ಥಿಂಕಲ್ಲಿ ಒಂದೇನೋ ತಲೆಗೆ ಹೆಂಗೆ ಓಡುತ್ತೆ ಆ ರೀತಿ ಮಾಡೋದು ಡೆಕೋರೇಷನು ತುಂಬ ಚೆನ್ನಾಗಿ ಅನ್ನಿಸ್ತು. ಫೈನಲಿ ನೀವು ನೋಡಬಹುದು, ತುಂಬ ಜಾಸ್ತಿ ಬಲೂನ್ಸ್ ಇದ್ದರೆ ತು ಸುತ್ತ ಎಲ್ಲ ಬಿಡ್ಬೋದಾಗಿತ್ತು. ಸೊ ಕಮ್ಮಿ ಬಲೂನ್ಸ್ ಇರೋದ್ರಿಂದ ಈ ಥರ ಮಾಡಿದ್ದೀವಿ. ಸಿಂಪಲ್ ಆಗಿದ್ರೇ ಚೆಂದ ಅಲ್ವಾ, ಜಾಸ್ತಿ ಗ್ರ್ಯಾಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರೀತಿ ಮಾಡಿ ಮುಗಿಸಿದ್ವಿ.
ಚಿಕ್ಕವಾಗಿ ಚೊಕ್ಕವಾಗಿ ಸಿಂಪಲ್ಲಾಗಿ ಇದ್ರೇ ಅದು ಫೋಟೋಸ್ಗೆ ತುಂಬ ಚೆನ್ನಾಗಿ ಬರೋದು. ನಾವು ಗ್ರ್ಯಾಂಡಾಗಿ ರೆಡಿಯಾಗಿರಬೇಕು, ಇಲ್ಲ ಬ್ಯಾಕ್ಗ್ರೌಂಡ್ ಗ್ರ್ಯಾಂಡಾಗಿರಬೇಕು, ಎರಡು ಗ್ರ್ಯಾಂಡಾಗಿದ್ದಾಗ ಫೋಟೋ ಚೆನ್ನಾಗಿ ಬರಲ್ಲ.
ಫೈನಲಿ ನೋಡಬಹುದು ಈ ಥರ ಕವರ್ ಆಯಿತು. ಇನ್ನು ಎಕ್ಸ್ಟ್ರಾಸ್ ಏನೂ ಬೇಡ ಅಂತ ಅಂದ್ಬಿಟ್ಟು ಬರ್ತಡೇ ಬಾಯ್ನೂ ಸಹ ರೆಡಿಯಾದ. ಮುಂದಿನ ವೀಡಿಯೋದಲ್ಲಿ ನೀವು ಬರ್ತಡೇ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನೋಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಬರ್ತ್ಡೇ ಬಾಯ್ಗೆ ವಿಶಸ್ ಮಾಡಿ, ದೇವರ ಆಶೀರ್ವಾದ ಎಲ್ಲ ಸಿಗಲಿ ಅಂತ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.